ಕಂದ, ನೀನು ಆಡುವುದನ್ನು ನೋಡಿದ್ರೆ ನಿಮ್ಮ ತಂದೆ ಎಷ್ಟು ಸಂತೋಷ ಪಡುತ್ತಿದ್ರು ಏನೋ ಅಮ್ಮ. ಇಂಥ ಸಂಕಟದಲ್ಲಿ ನಾವು ಬದುಕಿದ್ದು ಏನು ಪ್ರಯೋಜನ ಆಗಿದೆ ಅಮ್ಮ. ಕಂದ, ನೀನು ಎಷ್ಟು ಸುಂದರವಾಗಿ ಆಡ್ತಾ ಇದೀಯ. ನಿನ್ನ ದೊಡ್ಡಪ್ಪ ದೊಡ್ಡಪ್ಪ ನೆನೆಸಿಕೊಂಡವನು ಅವನು ಎಷ್ಟು ಸಂತೋಷದಿಂದ ಇರುತ್ತಾನೆ ಎಂಬುದು ಹೇಗೆ ಹೇಳಲಿ? ಕಂದ ಕಂದ, ಮಾವ ಮಾವ, ನೀನು ಈ ರೀತಿ ಮಾಡಬೇಕಾದ್ರೆ ಅಂದು ನಾನು ಸಾಯಲು ಬಿಟ್ಟಿದ್ದೆ ನಿಜ ಆಗಿದ್ರೆ ನಿನಗೆ ಇಂದು ಸಮಾಜದಲ್ಲಿ ಇಂಥ ಮಾತು ಬರ್ತಿರ್ಲಿಲ್ಲ ಮಾವ, ಬರುತ್ತಿರ್ಲಿಲ್ಲ.
ಹುಚ್ಚಮ್ಮ, ನೀನು ಸತ್ತಿದ್ದರೆ ನನ್ನ ತಮ್ಮನ ಕರುಳಿನ ಕುಡಿ ಕಮರಿ ಹೋಗುತ್ತಿರಲಿಲ್ಲವೇ? ಈ ಮನೆಯ ಮಾನಕ್ಕಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಆದರೆ
ಆದ್ರೆ ಮತ್ತೇನು ಮಾವ?
ಯಾವ ಬಾಯಿಂದ ಹೇಳಿಲ್ಲಮ್ಮ?
ಮಾವ ಏನಂತ ಹೇಳ್ತಿದ್ರ? ಅದೇನಂತ ಹೇಳಿ ಮಾವ.
ಇಲ್ಲ ಗಿರಿಜಾ, ಇಲ್ಲ. ಪ್ರೀತಿಯಿಂದ ಪ್ರೀತಿಸಿ ಮದುವೆಯಾದ ಮಡದಿ ಆ ಪ್ರತಾಪನ ಸೂತ್ರದ ಗೊಂಬೆಯಾಗಿ ಕುಣಿಯುತ್ತಿದ್ದಾಳಂತೆ. ಆ ನಿನ್ನ ಗೌರಿ, ಆ ಗೌರಿಗೆ ಒಂದೇ ಒಂದು ಸುಳ್ಳನ್ನು ಹೇಳಿದ್ದಕ್ಕಾಗಿ ಈ ತರ ವರ್ತಿಸಿದ್ದಾಳೆಂದು ನಾನು ಭಾವಿಸಿರಲಿಲ್ಲ ಗಿರಿಜಾ, ಭಾವಿಸಿರಲಿಲ್ಲ. ನನ್ನ ಎದೆ ಒಡೆದು ನುಚ್ಚು ನೂರಾಗಿದೆ ಗಿರಿಜಾ, ನುಚ್ಚು ನೂರಾಗಿದೆ.
ಮಾವ, ಇದು ಎಲ್ಲ ಆಗಿರೋದೇ ನನ್ನಿಂದ ಮಾವ, ನನ್ನಿಂದ ಅಲ್ಲವೇ? ನಾನು ಏನು ಮಾಡಲು ಸಾಧ್ಯವೇ ಮಾವ?
ಜಗದೀಶ,
ನಾವು ನೋಡುತ್ತಿರುವುದು ಕನಸು ಅಥವಾ ನೆನಸು?
ಕನಸಿನ ಲೋಕದಲ್ಲಿ ಕಣ್ಮರೆಸುತ್ತಿರುವಾಗ ಕಂಡದ್ದು ಕನಸೋ ಅಥವಾ ನನಸೋ ಎಂಬುದು ಹೇಗೆ ಗೊತ್ತಾಗಬೇಕು ಬ್ರದರ್? ಇನ್ನು ನಾನು ಬಂದು ನಿಮ್ಮಿಬ್ಬರ ಕಾಮ ಕ್ರೀಡೆಗೆ ಅಡ್ಡಿಯಾಯಿತೋ ಏನೋ.
ಸಂಗಮೇಶ್ ಮಾವ, ನಿನ್ನ ತಲೆಗಿಲೆ ಕೆಟ್ಟಿದೆ ಏನು?
ಗಿರಿಜಾ, ತಲೆ ಕೆಟ್ಟು ಮಾತನಾಡುತ್ತಿಲ್ಲ. ತಮ್ಮ ಪ್ರೀತಿಸಿದ ಹೆಣ್ಣನ್ನು ಅಣ್ಣ ಮನದ ಮಡದಿಯನ್ನಾಗಿ ಮಾಡಿಕೊಂಡು ಮನ ಬಂದಂತೆ ಮುದ್ದಾಡುತ್ತಿರುವುದನ್ನು ಕಣ್ಣಾರೆ ಕಂಡು ನಿಮ್ಮಿಬ್ಬರನ್ನು ಇಲ್ಲೇ ಕತ್ತರಿಸಿ ಹಾಕಬೇಕೆನಿಸುತ್ತಿದೆ.
ಸಂಗಮೇಶ, ಏನು ಮಾತನಾಡುತ್ತೀರಿಯೋ? ಎಲುಬಿಲ್ಲದ ನಾಲಿಗೆಯಿಂದ ಬೆಲೆ ಇಲ್ಲದಂತೆ ಮಾತನಾಡಿ ನಡೆದ ಘಟನೆಯನ್ನು ಯೋಚಿಸಿ ಅರ್ಥ ಮಾಡಿಕೊಂಡು ಮಾತನಾಡು ಸಂಗಮೇಶ, ಮಾತನಾಡು.
ಜಗದೀಶ, ಯೋಚಿಸಲು ಇನ್ನೇನು ಉಳಿದಿದೆಯೋ? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ದೇಶ ಸೇವೆಯಲ್ಲಿದ್ದ ಸಹೋದರನ ಸಾವಿನ ಸುದ್ದಿ ಕೇಳಿ ನನ್ನಣ್ಣ ಎದೆ ಒಡೆದುಕೊಂಡು ಸತ್ತನಿರಬೇಕೆಂದು ಭಾವಿಸಿದ್ದೆ. ಆದರೆ ನೀನು ಸಾಯುವವನಲ್ಲ. ಮುದ್ದು ಮಡದಿಯನ್ನು ಮನೆಯಿಂದ ಹೊರಹಾಕಿ ತಮ್ಮ ಮದುವೆಯಾಗಬೇಕಾದ ಹೆಣ್ಣನ್ನು ಮನೆಗೆ ತಂದು ಈ ಪಾಪದ ಪಿಂಡಕ್ಕೆ ಜನ್ಮ ನೀಡಿದನಲ್ವೇ ಈ ಪಾಪಿ ಬಂಡ.
ಇದು ಪಾಪದ ಪಿಂಡವಲ್ಲ ಸಂಗಮೇಶ, ಈ ಮನೆಯ ನಂದದೀಪ. ನಾನು ಹೇಳುವುದನ್ನು ಶಾಂತವಾಗಿ ಕೇಳು ಸಂಗಮೇಶ.
ಅವಳ ಕೈಗೊಂದು ಕೂಸನ್ನು ಕೊಟ್ಟಿರುವುದನ್ನು ಕಣ್ಣಾರೆ ಕಂಡು ಇದಕ್ಕಿಂತಲೂ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಬೇಕೇ?
ಸಂಗಮೇಶ,
ಬಾಬಾ, ಈ ನಿನ್ನ ಮಾತನ್ನು ಸಮ್ಮಿಸಿದೆ ಆದ್ರೆ ಸಾವು ಸಂಭಿಸುತ್ತಿತ್ತು ಮಾವ, ಸಾವು ಸಂಭಿಸುತ್ತಿತ್ತು.
ಎಲೇ ವಯ್ಯಾರದ ಹೆಣ್ಣೆ, ಸತ್ಯ ಸತ್ಯಗಳ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗಿಲ್ಲ. ಪುಣ್ಯವಂತ ನಿಮ್ಮಪ್ಪ ನಿಮ್ಮಿಬ್ಬರ ಕಾಮಕ್ರೀಡೆಯನ್ನೊಂದು ಮನನೊಂದು ಪ್ರಾಣ ಬಿಟ್ಟ ಅಂತಹ ಪಾಪಿ ಹೆಣ್ಣಲ್ಲವೇ ನೀನು?
ಪ್ರಕಾಶ, ಸಂಗಮೇಶ, ಏನು ಮಾತನಾಡ ಮಾಡುತ್ತಿರುವೆಯೋ? ಬಂಗಾರವನ್ನು ಹಾಗೆ ನೋಡಿದ್ರೆ ಅದರ ಬೆಲೆ ತಿಳಿಯುವುದಿಲ್ಲ, ಅದನ್ನು ಹೊರಗಲ್ಲಿಗೆ ಹಚ್ಚಿದಾಗಲೇ ಅದರ ಬೆಲೆ ತಿಳಿಯುವುದು. ಸತ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಮನ ಬಂದಂತೆ ಮಾತನಾಡಿ ಮಾತನಾಡಬೇಡ ಸಂಗಮೇಶ, ಮಾತನಾಡಬೇಡ.
ನೋಡು ಬಾಬಾ, ಜ್ಯೋತಿ ತನ್ನನ್ನೇ ತಾನು ಸುಟ್ಟುಕೊಂಡು ಜಗತ್ತನ್ನು ಹೇಗೆ ಬೆಳಗುತ್ತದೆಯೋ ಹಾಗೆ ತನ್ನನ್ನೇ ತಾನೇ ಸುಟ್ಟುಕೊಂಡು ಈ ನಮ್ಮ ಮನೆತನವನ್ನು ಕಾಪಾಡಿದಾನೆ ಅವನು. ಆದ್ರೆ
ಜೀವ ಸುಟ್ಟುಕೊಂಡಿರಬೇಕು, ಆದರೆ ಅವನ ಜೀವನವನ್ನು ಸುಟ್ಟುಕೊಂಡು ನಿನಗೆ ಬೆಳಕು ನೀಡಿ ಈ ಪಾಪದ ಪಿಂಡಕ್ಕೆ ಜನ್ಮ ನೀಡಿದನಲ್ಲವೇ ಈ ಬಂಡ.
ಇದು ಪಾಪದ ಪಿಂಡವಲ್ಲೋ, ಈ ಮನೆಯ ನಂದಾದೀಪ. ಸತ್ಯ ಹೇಳಲು ಒಂದೇ ಒಂದು ಸರಿ ಅವಕಾಶ ಕೊಡು ಸಂಗಮೇಶ, ಅವಕಾಶ ಕೊಡು.
ಮುಟ್ಟಬೇಡ ಈ ನಿನ್ನ ಪಾಪದ ಕೈಗಳಿಂದ, ದೂರ ಸರಿದು ನಿಲ್ಲು ಪಾಪಿ, ಹೊರಟು ಹೋಗು ಈ ಮನೆಯಿಂದ.
ಮೈದ್ನ, ಈ ಪಾಪಿಗಳಿಗೆ ನೀ ಸರಿಯಾದ ಶಿಕ್ಷಣೆ ಕೊಟ್ರಿ. ಏಯ್, ಮಾಡಬಾರ್ದೆಲ್ಲ ಮಾಡಿ ಹೇಗೆ ನಿಂತಿದ್ದಾರನ್ನೋ ನಟಿಸುತ್ತಾ ಹೊರಬೀಳು ಈ ಮನೆಯಿಂದ ಆಚೆ.
ತಮ್ಮ, ಈ ಮನೆಯ ಬಿಟ್ಟು ಹೋಗುವ ಮುನ್ನ ಒಂದೇ ಒಂದು ಸರಿ ಸತ್ಯವನ್ನು ಕೇಳು ಸಂಗಮೇಶ, ಸತ್ಯವನ್ನು ಕೇಳು.
ನಿನ್ನ ಸತ್ಯ ನನಗೆ ಬೇಕಾಗಿಲ್ಲ, ಹೊರಟು ಹೋಗು ಈ ಮನೆಯಿಂದ. ಈ ಪಾಪದ ಪಿಂಡವನ್ನು ಕಟ್ಟಿಕೊಂಡು ಈ ಜಾರುಣಿಯೊಡನೆ ಹೊರಟು ಹೋಗು ಇಲ್ಲಿಂದ.
ನೋಡು ಮೈದ್ನ, ಮಾಡೋದೆಲ್ಲ ಮಾಡಿ ಹೇಗೆ ನಿಂತಿದ್ದಾಳೆ ನೋಡು ಈ ಪಾತ್ರಗಿತ್ತೆ. ಏಯ್, ಏನ್ ನೋಡ್ತಾ ಇದ್ದೀಯಾ? ಹೊರಬೀಳು ಈ ಮನೆಯಿಂದ ಆಚೆ. ಬಾ ಮೈದ್ನ, ಇದನ್ನೆಲ್ಲ ನೋಡಿಕೊಂಡು ಹೇಗೆ ನಿಂದ್ರದು? ಬಾ ಹೋಗೋಣ.
ಹುಚ್ಚ, ನಾನು ಒಬ್ಬ ಹುಚ್ಚ. ಮನೆಯ ಮಾನಕ್ಕಾಗಿ ಮಾಡಿದ ತಪ್ಪು ಇಂದು ಉಪ್ಪರಿಗೆ ಮೇಲೆ ನಿಂತು ಕೇಕಿ ಹಾಕುತ್ತಿದೆ. ಹುಚ್ಚ, ನಾನೊಬ್ಬ ಹುಚ್ಚ, ಹುಚ್ಚ, ಹುಚ್ಚ,
ಮಾವ, ಏನಾಯ್ತು ಮಾವ ನಿಮಗೆ? ಮಾವ ಏನಾಯ್ತು ಹೇಳಿ ಮಾವ, ನಾನು ನಿಮ್ ಜೊತೆಗೆ ಬರ್ತೇನೆ, ಹೇಳಿ ಮಾವ. ಏನಾಯ್ತು
ಹುಚ್ಚ.
ಮಾವ? ಮಾವ.
ಏನ್ ಕಾಳ್ರಪ್ಪ ಇದು? ದೇವರಂತ ಅಣ್ಣ ತಮ್ಮಂದಿರನ್ನು ದಿಕ್ಕು ದಿವಳ ಮಾಡ್ದ ನೋಡ್ರಿ ಆ ನೀಚ ಪ್ರತಾಪ. ಅವತ್ತು ಗಿರ್ಜವನ ಕಾಪಾಡಕ್ಕೆ ಗಿರ್ಜವನ ಕಾಪಾಡಕ್ಕೆ ಒಂದೇ ಒಂದು ಸುಳ್ಳು ಹೇಳಿದೆ ನೋಡ್ರಿ. ಜಗದೇಶಪ್ಪನವ್ರಿಗೆ ನಡೆದ ಹಕ್ಕಿಗತ್ ಹೇಳಕಬೇಕ್ರಿ, ಹೇಳಕಬೇಕು. ಸತ್ಯ ಯಾವಾಗಲಾದರೂ ಗೊತ್ತಾಗೇ ಆಗುತ್ತದೆ. ಅದೇನಂತಾರಲ್ರಿ, ನೆನ್ಸ್ಕೊಂಡು ತೊನ್ಸಾಳ್ ಕೂಡ ಬಂದಂಗ ಬಂದ್ಬಿಟ್ರಿ ನಮ್ ಕೆನೆ ಮಸರು.
ಅಲ್ಲ ನೀನ ಒಂದು ಸಂದ್ರಿ ಬಿಡ್ಲಾರ್ದ ಎಲ್ಲ ಕಡೆ ಹುಡ್ಕ್ಯಾಡ್ ಹುಡ್ಕ್ಯಾಡಿ ಬಂದೆ, ಎಲ್ಲಿ ಹೋಗಿದ್ದೀ ಅಂತೀನಿ.
ಏ ಮಳ್ಳಿ, ಸತ್ತ ಸಂಗಮೇಶಪ್ಪನವರು ಮತ್ತೆ ಬದುಕಿ ಬಂದಾರ ಅನ್ನೋದು ಗೊತ್ತೈತಲ್ಲ ನಿನ್ಗೆ?
ಏನಂದ್ಯಾ?
ಸತ್ತ ಸಂಗಮೇಶಪ್ಪನವರು ಮತ್ತೆ ಬದುಕಿ ಬಂದಾರ ಅನ್ನೋದು ಗೊತ್ತೈತಲ್ಲ ನಿನ್ಗೆ?
ಗೊತ್ತೈತೆ ಸಭಾ ನನಗೂ. ಅಲ್ಲ, ಎತ್ತ ವಿಚಿತ್ರ ಐತ್ ನೋಡ ಜಗತ್ತದಾಗ. ದೇವ್ರ ಒಳ್ಳೆಯವ್ರಿಗೆ ಭಾಳ ಕಷ್ಟ ಕೊಡ್ತಾನ, ಆದ್ರೆ ಕೆಟ್ಟವ್ರಿಗೆ ಏನೂ ಕೊಡಂಗಿಲ್ಲ. ಈ ಜಗತ್ತ ಬ ದೇವ್ರ ಭಾಳ ವಿಚಿತ್ರದ ನೋಡ.
ಏ ಮಾಲ, ಸತ್ತ ಸಂಗಮೇಶಪ್ಪನವರು, ಏ ಮಾಲ, ಸತ್ಯ ಹರಿಶ್ಚಂದ್ರಿಗೆ ವಿಶ್ವಾಮಿತ್ರ ಕಾಡ್ದಂಗ ಆ ನೀಚ ಪ್ರತಾಪ ನಾಗೇಗೌಡ ಒಂದೇ ಸಮನ ಕಡಕತ್ತಾರ. ಜಗದೇಶಪ್ಪನವ್ರಿಗೆ ಹುಚ್ಚಿಡ್ತೈತಿ ಅಂತ ಹೇಳಿ ಗಿರ್ಜವನ ಮನೆಯಿಂದ ಹೊರ ಹಾಕ್ಯಾರ ನನಗೆ ಗೊತ್ತೈತಲ್ಲ ನಿನ್ಗ?
ನೋಡ್ರಿ, ದೇವ್ರ ಸತ್ಯವಂತರಿಗೇನ ಭಾಳ ಕಷ್ಟ ಕೊಟ್ಟು ನೋಡ್ತಾನ, ಆದ್ರ ಸುಳ್ಳು ಹೇಳೋರ್ಗೆ ಯಾವುದೂ ಇದ್ರಂಗಿಲ್ಲ. ಅದು ಸತ್ಯ ಇದ್ದಕ್ಕನ ಭಾಳ ಕಷ್ಟ ಇರ್ತೈತಿ ನೋಡ.
ಅಂತ ಅರ್ಜೆಂಟ್ ಕೆಲ್ಸ ಏನ್ ಹೇಳಿ ಮಾಲ?
ಅಲ್ಲ, ಕೆಲಸ ಇದ್ದಾಗನ ಅಲ್ಲ ಕೆಲಸ ಇದ್ದಾಗನ ಈ ನಮ್ಮನಿ ಹೊಯ್ಕೋಬೇಕಲ್ಲ ಬಾಬು. ನೋಡ, ನಾನು ನೀನು ಸಣ್ಣವ್ರಿದ್ದಂಗಿಂದ ಕೂಡಿ ಆಡಿ ಬೆಳೆದವ್ರದೀವ, ಅದಕ್ಕ ನಾನು ನಿನ್ನ ಬೆನ್ನತ್ತಿ ಬಂದೇನ್ ನೋಡ.
ನಾನು ನೀನು ಜನ ಎದ್ದೋಕರ್ ನೋಡಿ ಹೆಂಗ್ ಮಾತಾಡಿದ್ರ. ಬಾಬೆ ಆದಲ್ಲೇ ಮಗನ ಇನ್ನು ಬಾಬು ರೆಡ್ಡಿ ಬಂಗಾರದ ಕಡ್ಡಿ. ಒಂದ್ ಹೆಣ್ಣು ಒಂದ್ ಗಂಡಸಿ ಮುಂದೆ ನಿಂತ್ಕೊಂಡು ಒಂದ್ ಗುಟ್ಟಿನ ಮಾತೈತಿ ಅಂತಾರ ಅಂದ್ರ ಹೇಳ ಮಲ, ಲಘು ಹೇಳ ಅಂತ ಅರ್ಜೆಂಟ್ ಕೆಲ್ಸ ಏನು
ನೋಡ, ಗುಡ್ಡ ಸುತ್ತಿ ಮೈಲಾರಿಗೆ ಬರೋದ ನನಗೆ ಇಷ್ಟ ಇಲ್ಲ. ಅದು ಏನೈತೆ ಮನಸ್ಸಿನೇನೋ ಅಂತ ಪಟ್ನ ಹೇಳ್ಬಿಡ.
ನೋಡ್ ಮಲ, ನಿನ್ ಮನ್ಸ್ದಾಗಿ ನಾ ಎಲ್ಲ ಹೇಳ್ತಾನ ನೋಡ್ ಮತ್ತ.
ಹೇಳ ಹಂಗಾರ ನೋಡೋಣ.
ಏ ಮಳ್ಳಿ, ಒಂದ್ ವಯಸ್ಸಿ ಬಂದ್ ಹುಡುಗನ ಮುಂದ ನಿಂತು ಒಂದ್ ಹುಡುಗಿನ ಹಚ್ಕೊಂತ ಮಾತಾಡಕತೈತಿ ಅಂದ್ರ ಅಷ್ಟು ತಿಳಿಯೋದಿಲ್ಲ ಅಂತ ಮಾಡಿ ಏನೇ ಈ ಬಾಬುಗ. ಮಲ, ನೀನು ನನ್ನ ಕೈ ಹಿಡಕ್ ತಯಾರಾದೆ ಅಂದ್ರೆ ನಾನು ನಿನ್ ಕೈ ಹಿಡಕ್ ತಯಾರಿನಾ ಮತ್ತ?
ಮತ್ತೇನೈತ್ಯಾ, ನೀ ಹೆಂಗ್ ಹೇಳ್ತಿ ಹಂಗ ನೋಡು.
ಹಂಗಾರ ತಡ ಯಾಕ, ಹೊಗೆ ಯಾವಂದ ಒಂದ್ಯಾಕ ಹೊಗೆ ಯಾವಂದ ಹಾಡ ನಿನ್ನ ನಿನ್ನ ಮಾರಿ ನೋಡಿ
ತಡಿ ತಡಿ. ಓ ಅಲ್ಲ, ಭಾಳ ಮಾತಾಡ್ತೀಯ. ಎಲ್ಲದಾವ ಚೈನ್ ತೋರ್ಸ.
ಇಲ್ಲದವಲ್ಲ ತಂದಾನ ಮೊನ್ನೆ ಕಾಲ ಹಾಕ್ಯಂದಿಯಲ್ಲ.
ಎಲ್ಲೆ? ಅಯ್ಯ ಬಂಡ ಬಡಿವಾರ ಈ ಜಾಡ್ಸ್ ಮಾಸ್ತರ.
ಅಲ್ಲ ಹುಡ್ಗ, ನಮ್ಮ ಅಪ್ಪಗೆ ನಾ ಸವಾಲಕ್ಕೆ ಬಂದೇನಿ ನೋಡು. ಯಪ್ಪ, ಇಷ್ಟ್ರೊಳಗ ನಾ ಮದ್ವಿ ಮಾಡ್ಕೊಂಡ ಹೋಗ್ತೀನಿ ಅಂತ ಹೇಳಿ.
ಏ ಮಾಲ, ಇಂಥ ಸಂದರ್ಭದ ನಿಮ್ಮ ಅಪ್ಪನ ಹೆಸರು ತೆಗ್ದ ಅಂದ್ರ
ಯಾಕ
ಅದ್ರ ಕೈಯನ್ನ ಬೇರೆ ನೆಕ್ಸ್ಟ್ ಹೇಳ್ತಾನ ಬಾ.
ಮಾಲಿಂದು ಬಾಯ್, ನಮ್ಮದಕ್ಕ ಸಾಡಿ ಉದ್ರಿ ಪ್ರೀತಿಗೆ ಮೋಸ ಮಾಡ್ತಾವ್. ನಮ್ಮದಕ್ಕ ಸಾಡಿ ಉದ್ರಿ ತಗೊಂಡಿದ್ದ ರೊಕ್ಕ ಕೊಟ್ಟು ಬಿಡ್ಬೇಕು, ನೀವು ಇಲ್ಲೇ ಕೊಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಕಾಡ್ಯಾನ ಮುಂದೆ ಹೇಳ್ತಾವ್.
ಲೇ ಸಾಬಾ,
ಏನಂದೆ ಸಾಬ, ನೀನು ರೊಕ್ಕ ಕೊಡ್ಬೇಕಿಲ್ಲ, ನಮ್ಮಪ್ಪ ನಿನ್ ರೊಕ್ಕ ಚುಕ್ತಾ ಮಾಡ್ತಾನ ಬಿಡು, ಯಾಕೆ ಟೆನ್ಷನ್ ಮಾಡ್ಕೋಕತ್ತಿ ಅಂತೀನಿ.
ಯಾಕಲೇ ಅಡ್ಕಸ್ಬಿ ಹೆಂಗ್ ಕೊಟ್ಟಲೇ ಮಗನ ಉದ್ರಿ?
ಲೇ ಬಾಬ್ಯಾ,
ಲೇ ಒಂದು ಒದಿಬಾರ್ದು ಒದ್ದೆ ಅಂದ್ರ ಬಂಗಾಲದೇಶಕ್ಕೆ ಓದಿ ಮಗನೇ. ನಾ
ಲೇ ಬಾಬ್ಯಾ, ನಮ್ಮದಕ್ಕೂ ಅವ್ರದಕ್ಕೂ ಯಾವಾರ ಹೈ, ನಮ್ಮದಕ್ಕೂ ಅವ್ರದಕ್ಕೂ ಮಾತಾಡ್ತಾವ್, ನೀವ್ಯಾಕೆ ಮಾತಾಡ್ತಾವ್? ಚುಪ್ ಬೈಟ್ರೆ ಹರಾಮ್ ಕೋರ್ ಚಿನಾಲ್ಕೆ ಬಚ್ಚ.
ಏ ಸಾಬ ನೋಡ, ಅವ ನನಗ ಬಟ್ಟೆ ಕೊಟ್ಟನ್ ಬಿಡು, ಯಾಕೆ ನೀ ತಲೆ ಕೆಡ್ಸ್ಕೋಕತಿ ಅಟ್ಟ? ಅವನಿಗೆ ರೊಕ್ಕ ಕೊಡ್ದೈತಿ ನಾ ಅದಕ್ಕೆ ಅವ ಕೇಳಾಕತಿ ನೋಡು.
ಹೇಳಲೇ ಮಲ, ಆಯ್ತಲ್ಲ ಲೇ ಮಗನ ಮಕ್ಕಕ್ ಮಂಗಳಾರ್ತಿ ಅದರಲ್ಲೇ ಬಡದ್ರೆ ಹೋಳಿಗೆ ಬಡದ್ರ ಅನ್ನೋ ಜಾತಲೇ ನಿಮ್ದು ಸಾಬಾ.
ನಿಮ್ಮಂಗ ಮೋಸ ಮಾಡಿ ಬದುಕಂತ ಜಾತಿ ಅಲ್ಲಪ್ಪ. ಊರ್ ತುಂಬಾ ಬರೇ ಸುಳ್ಳು, ಬಾಯ್ ಬಿಟ್ರೆ ಸುಳ್ಳು. ಏ ಮಂಗ್ಯಾಲ್ ಮಗನ, ಚುಪ್ ಬೈಟ್ರೆ ಹರಾಲ್ಕೋರ್ ಬಚ್ಚ ಚಿನಾಲ್ಕೆ. ಏ ಮಲ, ನಮ್ಮದಕ್ಕೂ ಪ್ರೀತಿ ಮಾಡ್ತೇನೆ ಅಂತಂದು ಹೇಳಿ ಸಾಡಿ ಉದ್ರಿ ತಗೊಂಡಿದ್ದಲ್ಲ, ಅದ್ರ ರೊಕ್ಕ ಇಲ್ಲೇ ಕೊಟ್ಬಿಡ್ಬೇಕು. ನಾವು ಇಲ್ಲಿಂದ ಜಾಗ ಖಾಲಿ ಮಾಡ್ತಾವ್.
ಲೇ
ಅಲ್ಲ, ನಿಮ್ಗಿಬ್ರಿಗೆ ಒಮ್ಮೆ ಆಡ ತಿಳಿಯಂಗಿಲ್ಲ, ನೀ ಇಬ್ರು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡಕತಿ. ಕೊಡ್ತೀನಿ ಅಂತ ಹೇಳ್ತೈತಿ, ತೀತೈತಿ ಇಲ್ಲ ಅಂತೀನಿ ನಿನಗ.
ಹಾ, ಏನ್ ಕೊಡ್ತಿದಾವ್?
ರೊಕ್ಕ ಕೊಡ್ತೇನೆ, ಮತ್ತೇನು ಕೊಡ್ಲೆ?
ಏ ಮಾಲಿಂದು ಬಾಯ್,
ಲೇ ಮಂಗನ ಮಗನೇ ಸಾಬಾ,
ನಿಮ್ಮದಕ್ಕೂ ಬಾಕಿ ನಮಗೆ ಕೊಡ್ಲಿಲ್ಲ ಅಂದ್ರ ನಮ್ಮದಕ್ಕೂ ಬಾಸ್ ಪ್ರತಾಪ್ ಸಾವುಕಾರನ ಕರ್ಕೊಂಡು ಬಂದು ನಿಮ್ಮದು ಮದಗದ ಒಡಕಿಗೆ ಹೊತ್ಕೊಂಡು ಹೋಗ್ತಾವ ಕಾಲ್ ಕಟ್ಕೊಂಡು.
ಲೇ ಸಾಬಾ, ಆ ಮನಿ ಮುರುಗ್ ಸುಳ ಮಗ ಪ್ರತಾಪನ್ ಸುದ್ದಿ ನಮ್ಮ ಮುಂದೆ ಐತಿ ಅನ್ಲೇ. ನೀವು ಇಬ್ಲಾರು ಕೂಡಿ ಮಾಡಿದ ಪಾಪದ ಕೊಡ ತುಂಬಿ ತುಳ್ಕಾಕತ್ತದ ಮಕ್ಕಳ್ರ. ಆದಷ್ಟು ತಿಂದಾಗ ದರ್ಗಾ ಜಲ್ದ ಪರಮಾಪ ತೋರ್ಸ್ತಾನಲೇ ಮಕ್ಕಳ್ರ ನಿಮ್ಗ.
ಅಲ್ಲ, ಯಾಕಿಬ್ರು ಈ ನಮ್ಮನಿ ಕಚ್ಚಾಡಕಂತೀರಿ ಅಂತಿನ್ನ? ಹೋಗ್ಲಿ ಬಿಡ.
ನೆಟ್ಟಗೆ ಟಚ್ ಕೊಡೋದು ಕಲಿ ಫಸ್ಟು, ಆಮೇಲೆ ಏನಂದ್ರ ಮಾತಾಡಂತಿ. ಏ ಬಾಬುರೆಡ್ಡಿ ಮಾಮ, ಆ ಮೂಳನ್ ಕುಟಾಗ ಏನು ಮಾತು ಅನ್ನೋದು ಕಲಿ. ಟಚ್ಚೇ ಇಲ್ಲ ನಿಂದು ಟಚ್ಚು.
ಮೈಕ್ ಐತ್ರಿ, ಸೀದಾ ಮಾತಾಡ.
ಏಯ್ ಬಾ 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 ಬಾ, ಎಲ್ಲಿಂದ ಹಿಡ್ಕೊಂಬಂದಿರಿ? ಎಲ್ಲಿಂದ ಹಿಡ್ಕೊಂಬಂದ್ರಿ ನೀವು? ಒಗ್ರ ನಿಮ್ಮ ಅವನು ನಿಮ್ಮ ಬಾಯಿ, ನಿಮ್ಮ ಟಾಟಾ ಅಂತಾರ ಟಾಟಾ, ನಿಮ್ಮ ಬಾಯಾಗ ನನ್ನ ಬಾಟಾ ಚಪ್ಪಲಿ ಏಟ್ ಹೊಡಿಯ ಹೋಗ್ರ ನಿಮ್ಮ ಅವನು. ಬೆಸ್ಟ್ರೆ ಹಾಕ್ರಿ, ನಾ ಒಬ್ಬನೇ ಕುಣಿತೇನೆ.
ಏ.